ದೀಪು ಅವರ ಅಮ್ಮ ಅಪ್ಪಗೆ ಮೈ ಹುಷಾರಿಲ್ಲ, ರಕ್ತ ಕೊಟ್ಟಿದ್ದಾರೆ. ಮತ್ತು ಆವತ್ತು ದಿವಸ ಅದೇ ಪಿಕಪ್ ವ್ಯಾನಲ್ಲಿ ಅವರು ತಾಯಿ ಮತ್ತು ತಮ್ಮನಿಗೆ ಕೂಡ ರಿಪೋರ್ಟ್ ಇದು ಲಿಫ್ಟ್ ಕೊಟ್ಟಿದ್ದಾರೆ. ಅಶ್ರಫ್ಗೂ ಈ ಪಾಲಿಟಿಕ್ಸ್ಗೂ ಯಾವುದು ಸಂಬಂಧ ಇಲ್ಲ. ಅಶ್ರಫು ಕೇರಳ, ಆದರೆ ಅವನು ಒಂದು ಮುಸಲ್ಮಾನ ಅಷ್ಟೇ. ಆದರೆ ಏನಾಗುತ್ತೆ, ಒಂದು ಕೈಯಲ್ಲಿ ಕಲ್ಲು, ಒಂದು ಕೈಯಲ್ಲಿ ಬಾಮು. ಬಾಮಿದ್ರೆ ಬೇಯ್ಲು, ಕಲ್ಲಿದ್ರೆ ಜೈಲು. ಅಂದರೆ ಧರ್ಮ ನೋಡ್ತಾರೆ ಅಲ್ಲಿ. ಶೆಡ್ಯೂಲ್ ಅಫೆನ್ಸ್ನ ಬಿಟ್ಟು ಬೇರೆ ಅಫೆನ್ಸ್ ಇನ್ವೆಸ್ಟಿಗೇಟ್ ಮಾಡುವ ಅಧಿಕಾರ NIAಗಿಲ್ಲ. CBI ಮಾಡುತ್ತೆ. On reference CBI can investigate. NIA can investigate any offence along with UAPA. ಈಗ PFI ಕೈವಾಡ ಇದೆ, ಯಾರದೇ ಕೈವಾಡ ಇರುತ್ತೆ ತನಿಖೆ ಮಾಡಿ. ಬಟ್ ಒಂದು ಮಾತ್ರ NIA, ಎರಡು ಯಾಕೆ ಇಲ್ಲ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ ಅದು ದೇಶದ್ರೋಹ, ಅದು ಅರೆಸ್ಟ್ ಮಾಡಬೇಕು. ಕೊಂದ್ಬಿಡೋದಾ? ಕೊಲ್ಲೋಕೆ ಯಾರು ಅಧಿಕಾರ ಕೊಟ್ಟಿದ್ದು? ಆ ಥರ ಅವನು ಹೇಳ್ದ ಅಂದು ಎಲ್ಲಿದೆ ಮೆಟೀರಿಯಲ್ಲು? ರಹೀಮು ಮನೆಗೆಲ್ಲ ಹೋಗಿ ಬಂದ್ವಿ. ರಹೀಮ್ ಅವ್ರ ಜೊತೆ ಅಟ್ಯಾಕ್ ಆದ ಆ ಹುಡುಗನ ಹತ್ರನೂ ಮಾತಾಡ್ಕೊಂಡು ಬಂದ್ವಿ. ಸೊ ಅಟ್ಯಾಕ್ ಆದಾಗ ಏನಾಗುತ್ತಂದರೆ, ಈಗ ಒಂದೇ ಊರಿನವರು ರಹೀಮು ಮತ್ತು ಯಾರನ್ನೆಲ್ಲ ಬಂಧಿಸಿದ್ದಾರೆ ಆರೋಪಿಗಳು ಎಲ್ಲರೂ ಕೂಡ ಒಂದೇ ಊರಿನವರು, ಗೊತ್ತಿದೆ. ಅವನು ದೀಪು ಅವರ ಅಮ್ಮ ಅಪ್ಪಗೆ ಮೈ ಹುಷಾರಿಲ್ಲ, ರಕ್ತ ಕೊಟ್ಟಿದ್ದಾರೆ. ಮತ್ತು ಆವತ್ತು ದಿವಸ ಅದೇ ಪಿಕಪ್ ವ್ಯಾನಲ್ಲಿ ಅವರು ತಾಯಿ ಮತ್ತು ತಮ್ಮನಿಗೆ ಕೂಡ ರಿಪೋರ್ಟ್ ಇದು ಲಿಫ್ಟ್ ಕೊಟ್ಟಿದ್ದಾರೆ. ಇವರು ಒಂದು ಜಾಗದಲ್ಲಿ ಸೇರಿದ್ದಾಗ ಏನು ಕಾನ್ವರ್ಸೇಷನ್ ಆಯಿತು ಅಂದು ನಾನು ಅವನು ಒಬ್ಬನೇ ಒಂದು ಸಿಂಗಲ್ ಐ ವಿಟ್ನೆಸ್ ಕೇಳಿದೆ. ಆ ಹುಡುಗ ಹೇಳ್ದ, ನಮ್ಮನ್ನು ಬಿಟ್ಬಿಡಿ, ನಮ್ಮನ್ನೇ ಯಾಕೆ ಹೊಡಿತೀರಾ, ನಿಮಗೂ ನಮ್ಗೆ ಏನಿದೆ, ನಾನು ಯಾವ ರಾಜಕೀಯ ಪಕ್ಷದಲ್ಲಿನೂ ಇಲ್ಲ, ನಾನು ಯಾವ ಇದರಲ್ಲಿನೂ ಇಲ್ಲ, ನಮ್ಮನ್ನು ಬಿಟ್ಬಿಡಿ ಅಂದು ಭಾರೀ ಕೇಳಿದ್ದಾರೆ. ಇಲ್ಲ, ನಾವು ಬಿಡೋದಿಲ್ಲ, ಸುಹಾಸ್ ಶೆಟ್ಟಿ ಮರ್ಡರ್ ಆಗಿದೆ, ನಾವು ನಿಮ್ಮನ್ನು ಕೊಂದೇ ಕೊಲ್ಲುತ್ತೇವೆ ಎಂದು ಮರ್ಡರ್ ಆಗಿದೆ. ಅಂದರೆ ಇಂಡಿವಿಜುವಲ್ ಟಾರ್ಗೆಟೆಡ್ ಕಿಲ್ಲಿಂಗ್ ಇಲ್ಲ, ಇದು ಇಂಡಿವಿಜುವಲ್ ಟಾರ್ಗೆಟೆಡ್ ಕಿಲ್ಲಿಂಗ್ ಇಲ್ಲ, ಕಮ್ಯುನಿಟಿ ಟಾರ್ಗೆಟೆಡ್ ಕಿಲ್ಲಿಂಗ್. ಅಂದರೆ ರಹೀಮ್ ಒಂದು ಕಮ್ಯುನಿಟಿಗೆ ಸೇರಿದಾನೆ ಅನ್ನೋ ಒಂದೇ ಕಾರಣದಿಂದ ಟಾರ್ಗೆಟೆಡ್ ಕಿಲ್ಲಿಂಗ್, ಅದು ಕಮ್ಯುನಿಟಿ ಟಾರ್ಗೆಟೆಡ್ ಕಿಲ್ಲಿಂಗ್. ನೋಡಿ, 25ನೇ ತಾರೀಕು ಬಾಜ್ಪೇಯಿಯಲ್ಲಿ ಒಂದು ಮೆರವಣಿಗೆ ಆಗುತ್ತೆ, ಒಂದು ಮೀಟಿಂಗ್ ಆಗುತ್ತೆ. ಪೊಲೀಸರು ಅದಕ್ಕೆ ಅನುಮತಿ ಕೂಡ ಕೊಟ್ಟಿದ್ದಾರೆ, ಕೊಡಬಾರ್ದಾಗಿತ್ತು. ಸೊ ಮೀಟಿಂಗಲ್ಲಿ ಮಾತಾಡುವಾಗಲೇ ಭಾಷಣದಲ್ಲಿ ನಾವು ಕೊಲ್ಲುತ್ತೇವೆ, we will fix ಅಂದೇ ಹೇಳ್ತಾರೆ. 25 ಆಗುತ್ತೆ, 26, 27. ಈ ಹುಡುಗರು ಯಾರ್ಯಾರೆಲ್ಲ ಬಂಧಿಸಿದ್ದಾರೆ, ಇವರೆಲ್ಲ ಆ ಮೀಟಿಂಗ್ ಅಟೆಂಡ್ ಮಾಡಿದ್ದಾರೆ. ಅದೇ ಕಾರಣದಿಂದನೇ ಅಟ್ಯಾಕ್ ಆಗಿದೆ. ಸೊ ಇದು ಟಾರ್ಗೆಟೆಡ್ ಕಿಲ್ಲಿಂಗ್. ಅಶ್ರಫುಗೂ ಈ ಪಾಲಿಟಿಕ್ಸ್ಗೂ ಯಾವುದು ಸಂಬಂಧ ಇಲ್ಲ. ಅಶ್ರಫು ಕೇರಳ, ಆದರೆ ಅವನು ಒಂದು ಮುಸಲ್ಮಾನ ಅಷ್ಟೇ. ಅಲ್ಲಿ ಕ್ರಿಕೆಟ್ ಆಟ ಆಡಿದ್ದಾರೆ. ಬಂದ ವಿಷಯ, ಕ್ರಿಕೆಟ್ ಕಾಣಲು, ಅದನ್ನು ವೀಕ್ಷಿಸಲು ಯಾರು ಮುಸಲ್ಮಾನರು ಬರಬಾರ್ದಂದು ಕೂಡ ಬೋರ್ಡ್ ಹಾಕಿದ್ರಂತೆ. ಇವನು ಬಂದಿದ್ದಾನೆ. ಬಂದಿದ್ರೆ ಯಾರೋ ಒಬ್ಬರು ಎಗೇನ್ ರೌಡಿ ಶೀಟರು ಒಡಿ ಅಂದು ಹೇಳಿದ್ದಾರೆ. 21, 22, 23 ವಯಸ್ಸು ಹುಡುಗರು ಸಿಕ್ಕಾಬಟ್ಟೆ ಹೊಡೆದು ಖಾರದ ಪುಡಿಯೆಲ್ಲ ಹಾಕಿ ಸಾಯಿಸಿದ್ದಾರೆ. ಡೆಡ್ ಬಾಡಿ ಅಲ್ಲಿ ಬಿದ್ದಿದೆ. ಡೆಡ್ ಬಾಡಿ ಇರೋವರೆಗೆ ಕೂಡ ಅವರು ಕ್ರಿಕೆಟ್ ಪ್ಲೇ ಮಾಡಿದ್ದಾರೆ. ಅಂದರೆ ಇಷ್ಟೊಂದು ಹೇಟ್, ದ್ವೇಷ ಒಂದು ಕಮ್ಯುನಿಟಿ ಮೇಲೆ ಇದ ಅಷ್ಟು ಮಾತ್ರ ಅನ್ನೋದು ಒಂದು. ಮತ್ತು ಸುಹಾಸ್ ಶೆಟ್ಟಿ ಅವ್ರ ಹೆಸರೇ ಗೊತ್ತಾಗುತ್ತೆ, ಅವರು ಹಿಂದೂ ಮತ್ತು ಬಜರಂಗ್ ದಳಲ್ಲಿ ಇದ್ದರು ಅಂದು ಕೂಡ ಮಾಧ್ಯಮದವ್ರಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ಸೊ ಅದು targeted, community targeted attack, individual revenge targeted attack ಅಂದರೆ ಅದು individual revenge targeted attack, not a communal attack. ಅವರು ಎರಡು ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ ಮತ್ತು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ, ಹಪ್ತಾ ವಸೂಲಿ ಮಾಡೋದು ಇದೆಲ್ಲ ಕೂಡ ನಡೆದಿದೆ. So that is individual targeted killing. ಇದು ಕಮ್ಯುನಿಟಿ ಟಾರ್ಗೆಟೆಡ್ ಮರ್ಡರ್ಸು. ಈಗ ದುರಂತ ಏನಂದರೆ, ಸುಹಾಸ್ ಶೆಟ್ಟಿ ಏನೋ ಮರ್ಡರ್ ಆಗಿದೆ, ಅದನ್ನೇ NIAಗೆ ಕೊಟ್ಟಿದ್ದಾರೆ. ಆದರೆ ಈ ಅಶ್ರಫ್ ಅದು ಮಾಬ್ ಲಿಂಚಿಂಗು, ಅದು community targeted killing. Rahim community targeted killing. ಈಗ Unlawful Activities Prevention Act 2KLM, 2K ಅಂದರೆ terrorist act, terrorist organisation, terrorist gang. ನೋಡಿ, ಸುಹಾಸ್ ಶೆಟ್ಟಿ ಕೇಸಲ್ಲಿ ಬಂಧಿಸಿದ್ದಾರೆ. Any murder is inhuman, we oppose any murder. ಆಯಿತು. ಈಗ ತನಿಖೆಯಲ್ಲಿ ತಾರತಮ್ಯ ಅಂದರೆ, ಒಂದು ಮುಸಲ್ಮಾನ ಅಂದರೆ ಅವನಿಗೆ ಸುಣ್ಣ ಹಚ್ತಾರೆ, ಒಂದು ಫಾರ್ವರ್ಡ್ ಕಮ್ಯುನಿಟಿ, ಮೆಜಾರಿಟಿ ಕಮ್ಯುನಿಟಿ ಅಂದರೆ ಬೆಣ್ಣೆ ಹಚ್ತಾರೆ, ತಾರತಮ್ಯ. ನೋಡಿ, ಎಲ್ಲಿ ಈ UAP act invoke ಮಾಡಬೇಕು, ಎಲ್ಲಿ NIA ಕೊಡಬೇಕು, ಅಲ್ಲಿ ಕೊಟ್ಟಿಲ್ಲ.
ಕಮ್ಯುನಿಟಿ ಟಾರ್ಗೆಟೆಡ್ ಕಿಲ್ಲಿಂಗೇ UAPA act. Community targeted ಕಿಲ್ಲಿಂಗಲ್ಲಿ general hockey individual targeted ಅಟ್ಯಾಕಲ್ಲಿ UAP ಹಾಕಿದ್ದಾರೆ. ಇದು ತಾರತಮ್ಯ. It violates Article 14, 15 and 16, equality before law, equal protection of law to every citizens, ಅದರಲ್ಲಿ ನೋ ಡಿಸ್ಕ್ರಿಮಿನೇಷನ್. ಸೊ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ನ ವೈಲೇಟ್ ಮಾಡಿದ್ದಾರೆ ಅಂದು ಒಂದು. ಸೊ UAPA invoke ಮಾಡಿದ್ದು ಸುಭಾಷ್ ಶೆಟ್ಟಿ ಕೇಸ್ನಲ್ಲಿ, it is politics, communal politics. ಇದು misuse of political power, misuse of home ministry power ಅಂತ ಕೂಡ ಹೇಳ್ತೀನಿ. So this is one. ಈಗ ಇಲ್ಲಿ ನಾನು ಮೊದಲೇ ಹೇಳಿದೆ, ಒಂದು ಬಿಸ್ನೆಸ್ಸು ಒಂದು ಆಲ್ ಅಂಡರ್ವರ್ಲ್ಡ್ ಬಿಸ್ನೆಸ್ಸು. ಆ ಬಿಸ್ನೆಸ್ಗೆ ಸಂಬಂಧಪಟ್ಟಿದ್ದೇ politics, communalisation of crime, criminalisation of communal, politicisation of crime, crime glamour, communalisation, ಈ ಥರ ಒಂದು ಚೌಕಟ್ಟಿನಲ್ಲಿ ಈ ಕೊಲೆಗಳು ನಡೀತಾ ಇದೆ. ಹೇಟ್ ಸ್ಪೀಚ್ ಮಾಡ್ತಾರೆ. ಒಬ್ರೊಬ್ರ ಮೇಲೇನೂ 8 ಕೇಸು, 10 ಕೇಸು, 20 ಕೇಸು, 30 ಕೇಸು ಹೈಕೋರ್ಟಲ್ಲಿ ಸ್ಟೇ ಕೊಟ್ಬಿಡ್ತಾರೆ. What is the reason ಹೈಕೋರ್ಟಲ್ಲಿ ಸ್ಟೇ ಕೊಡ್ತಾರೆ ಅಂದರೆ, ಈಗ ಕಾನೂನನ್ನೇ ತಿದ್ದುಪಡಿ ಮಾಡಿದ್ದಾರೆ. ಈಗ ಹೇಟ್ ಸ್ಪೀಚ್, ದ್ವೇಷ, ಕಮ್ಯುನಲ್ ಹೇಟ್ರೆಡ್, ಇದಕ್ಕೆ ಹಳೇ ಕಾನೂನು IPCನಲ್ಲಿ 153A, 153B, 295, 505(2) ಇತ್ತು. Punishment 3 years to 5, 7 years. ಈಗ ಅದನ್ನೇ 196, 197, 299 ಅಂತ ಹಾಕಿದ್ದಾರೆ, 3 years to 7 years. ಅಂದರೆ ಅದಕ್ಕೆ ಬೇಕಂದರೆ may be intentionally 173 BNSS ಅಂದು ಒಂದು ಪ್ರಾವಿಷನ್ನ ಇನ್ಕಾರ್ಪೊರೇಟ್ ಮಾಡಿದ್ದಾರೆ. ಅದರಲ್ಲಿ 3 ವರ್ಷದಿಂದ 7 ವರ್ಷ ಅವರಿಗೆ ಪನಿಷ್ಮೆಂಟ್ ಇರೋ ಅಫೆನ್ಸ್ಗೆ ದೂರು ಕೊಟ್ಟರೆ FIR register ಮಾಡೋಂಗಿಲ್ಲ, ಮತ್ತು 14 ಡೇಸ್ ನೋಟಿಸ್ ಕೊಡಬೇಕು. ಆ ಅಫೆನ್ಸ್ ಇದ್ದರೆ ಅರೆಸ್ಟ್ ಮಾಡೋಂಗಿಲ್ಲ. ಸೊ ಇದು ಇಂಟೆನ್ಷನಲ್ಲಿ ಅಮಿತ್ ಶಾ ಅವರು ಮಾಡಿದ್ರ ಅನ್ನೋದು. ಯಾಕೆಂದರೆ ಲಾ ಕಮಿಷನ್ನ ಹೊರತುಪಡಿಸಿ, ಜೂರಿಸ್ಟ್ಗಳನ್ನ, ಅಡ್ವೊಕೇಟ್ ಅಸೋಸಿಯೇಷನ್, ಬಾರ್ ಅಸೋಸಿಯೇಷನ್ ಹೊರತುಪಡಿಸಿ, ಒಂದು ಹ್ಯಾಂಡ್ ಪಿಕ್ಡ್ ಲೋ ಲೆವೆಲ್ ಅಫಿಷಿಯಲ್ಸನ್ನು ಇಟ್ಕೊಂಡು ಆ ಪಾರ್ಲಮೆಂಟಲ್ಲಿ ಡಿಬೇಟೇ ಇಲ್ಲದೆ ಈ 173ನ ಇನ್ಸರ್ಟ್ ಮಾಡಿದ್ದಾರೆ. ಅದರಿಂದ ಈ ಹೇಟ್ ಸ್ಪೀಚು ಇದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ನನ್ನ ಆ್ಯಸ್ ಎ ಲಾಯರ್ ಈ ಹೇಟ್ ಸ್ಪೀಚನ್ನು Karnataka Control of Organised Crime Act ಅದರಲ್ಲಿ ಅಮೆಂಡ್ಮೆಂಟ್ ಮಾಡಿ ಧರ್ಮದ ಮೇಲೆ ದ್ವೇಷನ ಭಾಷಣ ಮಾಡಿದರೆ ಅಮೆಂಡ್ಮೆಂಟ್ ಮಾಡಿ, ಕರ್ನಾಟಕ ಆ್ಯಕ್ಟ್ ಅದು, ಕರ್ನಾಟಕ ಸರ್ಕಾರಕ್ಕೆ ಅಧಿಕಾರ ಇದೆ, ಅವರು ಅಸೆಂಬ್ಲಿಯಲ್ಲಿ ಪಾಸ್ ಮಾಡ್ಬೋದು, ಇದುವರೆಗೆ ಮಾಡಿಲ್ಲ. ಮತ್ತು UAP act invoke ಮಾಡಬೇಕು. National integrity, sovereignty, secessionism, secessionalism, ಇದೆಲ್ಲ ಅನ್ಲಾಫುಲ್ ಆ್ಯಕ್ಟಿವಿಟೀಸ್, ಅನ್ಲಾಫುಲ್ ಅಸೋಸಿಯೇಷನ್ಸು, ಇದೆಲ್ಲ ಕೂಡ UAPAನಲ್ಲಿ ಬರುತ್ತೆ. ಆದರೆ ಏನಾಗುತ್ತೆ, ಒಂದು ಕೈಯಲ್ಲಿ ಕಲ್ಲು, ಒಂದು ಕೈಯಲ್ಲಿ ಬಾಮು. ಬಾಮ್ ಇದ್ದರೆ ಬೇಯ್ಲು, ಕಲ್ಲಿದ್ದರೆ ಜೈಲು, ಅಂದರೆ ಧರ್ಮ ನೋಡ್ತಾರೆ ಅಲ್ಲಿ. ಮತ್ತು UAP act ಒಂದು ಧರ್ಮದವ್ರ ಮೇಲೆ ಮಾತ್ರ ಇನ್ವೋಕ್ ಮಾಡ್ತಾರೆ, ಇನ್ನೊಬ್ಬರ ಮೇಲೆ ಇನ್ವೋಕ್ ಮಾಡಲ್ಲ. ಸೊ UAPA act invoke ಮಾಡಿದರೆ ಮಾತ್ರ ಕಂಟ್ರೋಲ್ ಮಾಡೋಕ್ಕೆ ಬರುತ್ತೆ. ಇನ್ನೊಂದು, ಈಗ ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಒಂದು ರಕ್ಷಣೆ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. That process is going on. Anti communal law ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ punishment up to 3 years. Up to 3 years ಅಂದರೆ ಅದು non cognizable offence, FIR ಮಾಡೋಂಗಿಲ್ಲ, ಅರೆಸ್ಟು ಮಾಡೋಂಗಿಲ್ಲ. ಈಗ force, anti communal task force, ಅದು ಏನಾಗುತ್ತೆ, ಹಲ್ಲಿಲ್ಲದೆ ಹಾವು ಆಗುತ್ತೆ. ಹಾವಿಗೆ ಹಲ್ಲಿದ್ದರೆ, ವಿಷ ಇದ್ದರೆ ಮಾತ್ರ ವ್ಯಾಲ್ಯೂ ಇರುತ್ತೆ. ಹಲ್ಲು ವಿಷ ಕಿತ್ತುಬಿಟ್ಟು ಹಾವು ಬಿಟ್ಟರೆ ಜನಗಳು ಆಟ ಆಡ್ತಾರೆ. ಆ ರೀತಿ the force is not equipped with the law. So ಅದರಿಂದ ಕಮ್ಯುನಲ್ ಹೇಟ್ರೇಟನ್ನೇ ಕಾನೂನು ಮುಖಾಂತರ ಕಂಟ್ರೋಲ್ ಮಾಡೋದು ಕಷ್ಟ ಆಗ್ತಾ ಇದೆ. ಎರಡನೇದು ಲಾ ಮೇಕರು, ಲಾ ಕೀಪರು, ಲಾ ಬ್ರೇಕರು. ಇಲ್ಲಿ ಲಾ ಬ್ರೇಕರ್ಸೇ ಲಾ ಮೇಕರ್ ಆಗ್ತಾರೆ. ಅಂದರೆ ಲಾ ಕೀಪರ್ಸು ಪೊಲೀಸು. ಈಗ ಪೊಲೀಸರು ಒಂದೊಂದು ಸ್ಟೇಷನ್ನಲ್ಲಿ ನೋಡಿದರೆ 10 ವರ್ಷ ಒಂದು ಕಾನ್ಸ್ಟೇಬಲ್ ಒಂದೇ ಸ್ಟೇಷನ್ನಲ್ಲಿ ಇರ್ತಾರೆ. ಅಲ್ಲಿ ಇನ್ಸ್ಪೆಕ್ಟರ್ಸು ಏನು ಇದು ಇವ್ರದ್ದು ಎಲ್ಲನೂ ಲಾ ಮೇಕರು, ಲಾ ಕೀಪರು, ಲಾ ಬ್ರೇಕರು, ಮೂರು ಜನನೂ ಒಂದು ರೈಲಲ್ಲಿ ಹೋಗ್ತಿರ್ತಾರೆ ಒಂದೇ ಇದರಲ್ಲಿ. ಸೊ ನನ್ನ ಪ್ರಕಾರ ಇಲ್ಲಿ ಈ ಸ್ಪಾಟ್ ಸ್ಟಡಿ, ಫ್ಯಾಕ್ಟ್ ಫೈಂಡಿಂಗಲ್ಲಿ ನೋಡಿದರೆ most of the killings, most of the attacks are due to inactivation of the police. ಪೊಲೀಸರು ತಕ್ಷಣ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಈಗ ಸುಹಾಸ್ ಶೆಟ್ಟಿ ಅಟ್ಯಾಕ್ ಆದಮೇಲೆ 4 307 ಎಲ್ಲ ನಾಲ್ಕೆಲ್ಲ ಯುವಕರಿಗೆ ಚಾಕು ಹಾಕಿದ್ದಾರೆ. ಚಾಕು ಸೀರಿಯಸ್ ಅಫೆನ್ಸಸ್ಸು 4, ಅಂದರೆ ರಿಪೀಟೆಡ್ ಆಗಿದ್ದು ಯಾವುದು ಬರ್ತಾ ಇಲ್ಲ. ಇದರಿಂದ ಏನಾಗುತ್ತೆ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ವೆಸ್ಟ್ಮೆಂಟು ಬರೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ. ಮತ್ತು ಸುಮಾರು ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ, ಇನ್ಸ್ಟಿಟ್ಯೂಷನ್ ಕೂಡ ಮಕ್ಕಳನ್ನು ಕಳಿಸಲು ಭಯಭೀತಿ ಉಂಟು ಮಾಡಿದ್ದಾರೆ. ಅದರಿಂದ ಅಭಿವೃದ್ಧಿ. ಇನ್ನೊಂದು, ಈ ಅಲ್ಪಸಂಖ್ಯಾತರು feels very very uncomfortable, unprotective, legal protection ಇಲ್ಲ. ಈಗ ಒಬ್ಬನೇ ಹೋದರೆ ಏನಾಗುತ್ತೆ? 4 ಸ್ಟ್ಯಾಬಿಂಗ್ ಆಗಿದೆ, ಒಂದು ಮರ್ಡರ್ ಆಗಿದೆ, ಇನ್ನೊಂದು ಅಟೆಂಪ್ಟ್ ಟು ಮರ್ಡರ್ ಆಗಿದೆ. ಈ ವಾತಾವರಣದಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ ಅವರು? ಆಟೋ ಓಡಿಸ್ತಾರೆ, ಇಲ್ಲ ಪಿಕಪ್ ವ್ಯಾನ್ಸು, ಕನ್ಸ್ಟ್ರಕ್ಷನ್ ವರ್ಕು, ಇಂಥ ಕೆಲಸ, ಫಿಶ್ಶು, ಅದೇ ಏನು ಹಿಂದಿ ಒಂದು ಇದು ರೀತಿ. India is turning like a Uganda or rogue city. India is a democratic country, but ಕರಾವಳಿ ಪ್ರದೇಶದಲ್ಲಿ it's a bad laboratory. It will bring bad name not only to people of Dakshina Kannada, entire Karavali, as well as the state. So ಮಾಧ್ಯಮದವರು ವಿಚಾರಣೆಗಳೆಲ್ಲ ಕೂಡ, see, there must be a political understanding, a proper understanding of the history, misinformation, disinformation, ದ್ವೇಷ ಭಾಷಣವನ್ನು ಕಟ್ ಮಾಡಿದ್ರೇ ಇದೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು ಇದು.
It's been referred to, it's referred to this one.
When it is referred, no, when it is referred, there must be a schedule offence.
ಅಲ್ಲ, it's not invocation.
There is a schedule offence. 302
ಇದರಲ್ಲಿ ಕ್ಲಿಯರ್ ಆಗಿದೆ, ಆರ್ಡರ್ದಲ್ಲಿ ಕ್ಲಿಯರ್ ಆಗಿದೆ. There is a suspicion ಅಂತ ಹೇಳಿದ್ದಾರೆ.
ಆಯಿತು. Why NIA? Why NIA in one case? Refer all the three case to NIA. ಮೂರು ಮರ್ಡ್ರು ಪ್ರೈಮಾ ಫೇಸಿ ನಾನು ಹೇಳಿದ್ದು, ಮೇಲ್ನೋಟಕ್ಕೆ ಕಂಡು ಬರೋದು, ಡಾಕ್ಯುಮೆಂಟಲ್ಲಿ ಕಂಡು ಬರೋದು. One appears to be a revenge murder on personal basis, two appears to be murder on community basis. ಈಗ UAPA, NIA ಬರೋದು if there is a schedule offence. Without a schedule offence NIAಗೆ ಅಧಿಕಾರ ಎಲ್ಲಿ ಬರುತ್ತೆ? ಶೆಡ್ಯೂಲ್ ಅಫೆನ್ಸ್ನ ಬಿಟ್ಟು ಬೇರೆ ಅಫೆನ್ಸ್ ಇನ್ವೆಸ್ಟಿಗೇಟ್ ಮಾಡುವ ಅಧಿಕಾರ NIAಗಿಲ್ಲ.
No, it is only terror link ಇದ್ರೆ ಮಾತ್ರ.
CBI ಮಾಡುತ್ತೆ. On reference CBI can investigate. NIA can investigate any offence along with UAPA. UAP schedule offence, suppose fake note is a schedule offence. Fake note 389 A, B, C, D. So ಇದು ಶೆಡ್ಯೂಲ್ ಅಫೆನ್ಸ್, ತನಿಖೆ ಮಾಡ್ಬೋದು. 302 is not a schedule offence. ಒಂದು ಕೇಸ್ ಮಾತ್ರ NIAಗೆ, ಎಲ್ಲನೂ ಕೊಡಿ. PFI is not banned like ISIS, Al Qaeda. See, that is declared as terrorist organisation. PFI is not declared as terrorist organisation. It is declared as unlawful association. ಹಾಗಂದರೆ ಅನ್ಲಾಫುಲ್ ಅಸೋಸಿಯೇಷನ್ದು ಇದಕ್ಕೆ ಬರೋದಿಲ್ಲ NIAಗೆ. Only terrorist organisation under section 35(1) of UAP Act. Terrorist, there are 42 terrorist organisation. ಆ ಲಿಸ್ಟಲ್ಲಿ PFI ಇಲ್ಲ. ಸೊ ಅದರಿಂದ
ಬ್ಯಾನಡ್ ಆಗೋದಲ್ವಾ?
ಬ್ಯಾನ್ ಆಗಿದೆ.
As ban as a unlawful association, not as a not ಅದೇ sir sir 35(1) sir, ನೀವು ಗೂಗಲ್ ಮಾಡಿ 35(1), there are 42 banned organisation.
Unlawful association ಅಂತ ಬಂದಲ್ಲ. Activities unlawful association.
PFI is not a banned organisation. ಈಗ PFI ಕೈವಾಡ ಇದೆ, ಯಾರದೇ ಕೈವಾಡ ಇರುತ್ತೆ ತನಿಖೆ ಮಾಡಿ. ಬಟ್ ಒಂದು ಮಾತ್ರ NIA, ಎರಡು ಯಾಕೆ ಇಲ್ಲ? ತಪ್ಪು ತಪ್ಪೇ, ಯಾರು ಕೊಲೆ ಕೊಲೆ ಬೇಕಾಗಿಲ್ಲ, ಯಾರು ಮಾಡಿ Suhas Shetty, we don't accept that murder. Ultimately law ತನಿಖೆ ಮಾಡಲಿ, ಏನು ಶಿಕ್ಷೆ ಆಗುತ್ತೆ ಆಗಲಿ. ಲಾನ ಕೈಯಲ್ಲಿ ತಗೊಂಡು ಕೊಲೆ ಮಾಡಿಬಿಡೋದಾ ಅಂದರೆ ಸಿಟಿ ಹೆಸರೇ ನಾವೇನು, we are not justifying any attack. When one case, ಒಂದು ಕೇಸು ನೀವು NIA ಕಳಿಸಿದ್ರ, ಇನ್ನೂ ಎರಡು ಕೇಸು ಕಳಿಸಿ. ನಾನು ಡೆಫಿನೇಷನ್ ಹೇಳಿದ್ದೆ, targeted attack, targeted on community, targeted on a individual. Targeted on a community ಅಂದರೆ ಅದು UAPAಗೆ ಬರುತ್ತೆ. ಒಂದು ಕಮ್ಯುನಿಟಿ, ನಾನು ಹಿಂದೂ ಅನ್ನೋ ಒಂದು ಕಾರಣಕ್ಕೆ ನನ್ನನ್ನು ಅಟ್ಯಾಕ್ ಮಾಡಿದರೆ ಅದು UAPA ಬರುತ್ತೆ. Whether I am a Buddhist, ಅದಕ್ಕೋಸ್ಕರ ಅಟ್ಯಾಕ್ ಮಾಡಿದರೆ UAPA ಬರುತ್ತೆ. ಅದು ಎಲ್ಲಿದೆ?
ಇಲ್ವಾ?
Where is the material for that?
ಅಲ್ಲಲ್ಲ, ನಾನು ಈಗ ನಿಮ್ಮ ಸತ್ಯ
ನಾನು ಮಾಧ್ಯಮದಲ್ಲಿ ನೋಡಿದೆ. ಈಗ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ ಅದು ದೇಶದ್ರೋಹ, ಅದು ಅರೆಸ್ಟ್ ಮಾಡಬೇಕು, ಕೊಂದ್ಬಿಡೋದಾ?
ನೋಡಿ ಸತ್ಯ
ಕೊಲ್ಲೋಕೆ ಯಾರು ಅಧಿಕಾರ ಕೊಟ್ಟಿದ್ದು? ಆ ಥರ ಅವನು ಹೇಳ್ದ ಅಂದು ಎಲ್ಲಿದೆ ಮೆಟೀರಿಯಲ್ಲು? ಹೇಳಿ, ಯಾರು ಹೇಳಿದ್ರೇನೋ ತಪ್ಪೇ, ಅದು ದೇಶದ್ರೋಹ. ಅದು ಒಪ್ಕೊಂಡಿದ್ದಾರೆ ಅನ್ನೋದು ನೀವು ಹೇಳ್ಬೇಕು. ಒಪ್ಕೊಂಡಿದ್ದು ನಾನು ಎಲ್ಲಿ ನೋಡಿಲ್ಲ.
ಒಪ್ಕೊಂಡಿದ್ದಲ್ಲ, ಅವರು ಹೇಳಿಕೆ ಕೊಟ್ಟಿದ್ರು ಆ ಕಾರಣಕ್ಕೆ.
ನೋಡಿ, ಪಾಕಿಸ್ತಾನ್ ಜಿಂದಾಬಾದ್ ಅಂದು ಯಾರು ಹೇಳಿದ್ರೇನೋ ತಪ್ಪೇ. ಅದಕ್ಕೆ ಕಾನೂನಿದೆ, ಪೊಲೀಸ್ ಫೋರ್ಸ್ ಇದೆ. ಅದನ್ನು ನಾವೇ ಕೈಯಲ್ಲಿ ತಗೊಂಡು ಅದಕ್ಕೆ ನಾವು ಕೊಂದುಬಿಟ್ವಿ ಅಂದು ಅವ್ರು ಹೇಳಿದಾರ? ಅವನು ಹಂಗೆ ಹೇಳ್ದ, ನಾವು ಕೊಂದಿವಿ ಅಂದು ಅವ್ರು ನಾವು ಇನ್ನೋಸೆಂಟ್ ಅಂದೇ ಬೇಲ್ ಅಪ್ಲಿಕೇಶನ್ ಹಾಕಿದ್ದಾರೆ, ಅದು ಕೂಡ ರಿಜೆಕ್ಟ್ ಆಗಿದೆ. ಅಲ್ಲಿ ಅವನು ಅವ್ನಿಗೆ ಹೇಳ್ದ, ಅದರಿಂದ ನಾವು ಕೊಂದಿವಿ ಅಂದು ಅರೆಸ್ಟ್ ಆಗಿರೋರೇ ಹೇಳಿಲ್ಲ. ನೋಡಿ, ಅದು ನಾನು ನೋಡಿದೆ ಆವತ್ತು
ಕಮ್ಯುನಿಟಿ ಟಾರ್ಗೆಟ್ ಆಗಿ
ಕಮ್ಯುನಿಟಿ ಅಲ್ಲಲ್ಲ, ಅಶ್ರಫ್ ನಾವೇ
ದಿವಸದಿಂದ.
ಕಮ್ಯುನಿಟಿ
ಓಕೆ ಓಕೆ, ಆವತ್ತು ದಿವಸದಿಂದ
ಅಲ್ಲಲ್ಲ, ಅಶ್ರಫ್ ಹೇಳೋದು, ಅಶ್ರಫ್
ಅದು ಬಂದಿಲ್ಲ.
no, I am keenly observing sir.
ಉಡುಪಲ್ಲಿ ಆದ ಪ್ರಕರಣ ಅದು community ಅಲ್ಲ.
ಅದನ್ನು ಆವತ್ತಿಂದ ಎಲ್ಲ ಸೋಷಿಯಲ್ ಮೀಡಿಯಾನು ಕೇಳಿಸ್ಕೊಂಡಿದ್ದೀನಿ, ಎಲ್ಲ ಪೇಪರಲ್ಲಿನೂ ಓದಿದ್ದೀನಿ.
ಒಂದ್ ನಿಮಿಷ, ಕಮ್ಯುನಲ್ ಇಶ್ಯೂ ಅಲ್ಲ ಅದು. ಬಾಲನ್ರವರೇ, ಅಲ್ಲಲ್ಲ, ಪೇಪರಲ್ಲಿ ಓದಿರ್ಬೋದು.
ಪೇಪರಲ್ಲಿ
ನೀವೀಗ ನೀವ್ ಹೇಳಿದ್ದು ನಾನು ಸತ್ಯಶೋಧನ ವರದಿ ಅಂತ ಹೇಳಿದ್ದು. ನಾನು ಅದಕ್ಕೆ ಅದನ್ನೇ ನೇರ ಕ್ವಶನ್ ಮಾಡ್ತಾ ಇದ್ದೇನೆ. ನೀವು ಸತ್ಯಶೋಧನ ವರದಿ ಆದ್ರೆ ಮೀಡಿಯಾದನ್ನೇ ಇಟ್ಕೊಂಡು ವರದಿ ಮಾಡಿದ್ದ.
ಅಲ್ಲೆಲ್ಲ ನೀವು you welcome. ಹೌದೌದು. ಈಗ
ನಂಬರ್ 1, ಒಂದ್ ನಿಮಿಷ, ಕುಡುಪು ಘಟನೆ ಅದು ಕಮ್ಯುನಲ್ ಅಲ್ಲ ಅಂತ ಒಂದು ವಾದ ಇದೆ.
ಯಾವುದು
ಕುಡುಪು Ashraf ಅದು Communal ಅಲ್ಲ.
First mob lynching.
ಕಮ್ಯುನಿಲಿಲ್ಲ, ವಾದ ಪ್ರತಿವಾದ ಇದೆ. ಅವನು ಈ ಏರಿಯಾ ಸೇರಿದವನಲ್ಲ, ಅವನ ಹೆಸರು ಅಶ್ರಫ್, ಅವನೊಂದು ಮುಸ್ಲಿಮು, ಕ್ರಿಕೆಟ್ ಆಟ ಆಡ್ತಿದ್ರು, ಮರ್ಡ್ರ್ ಆದಮೇಲೆ ಕೂಡ ಆಟ ಆಡ್ತಿದ್ರಂದು ಮಾಧ್ಯಮದಲ್ಲಿ ಬಂದಿದೆ.
ಅಲ್ಲ, ಒಂದು 2 ದಿನಗಳ ಕಾಲ ಅವನು ನಾರ್ತ್
ಇದೇ ಪ್ರಾಬ್ಲಮ್ ಸರ್,
ಯಾರಂದ್ರೆ ಅನ್ನೋನ್ ಪರ್ಸನ್ ಅವನು. ಅಲ್ಲಲ್ಲ,
ಆವಾಗ
Problem ಏನು?
ಅವತ್ತು
ಇದೇ
ಮುಸ್ಲಿಮರನ್ನ ಹೇಗೆ
ಅಲ್ಲಲ್ಲ, ಅವನ ಅನ್ನೋನ್
ಪ್ರಾಬ್ಲಮ್ಮು.
ಏನ್ ಪ್ರಾಬ್ಲಮ್
ಪರ್ಸನ್ ಸರ್.
ಏನಾಗುತ್ತೆ ಅಂದರೆ ಅವನ ಸಪೋರ್ಟ್ರಲ್ಲಿ ಯಾರು ಇಲ್ಲ, ಅದರಲ್ಲಿ ದೂರು ಕೊಡೋರಿಲ್ಲ. ಒಬ್ಬ ಆಟ ಆಡ್ತಿದ್ದಾರೆ, ಒಬ್ಬ ಮನುಷ್ಯ ಸತ್ತಿದ್ದಾನೆ, ಆಟ ಆಡೋರಿಗೆ ಅಲ್ಲಿ ಇದನ್ನು ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಡಬೇಕಂತ ಗೊತ್ತಿಲ್ವಾ?
ಪೊಲೀಸರು
ಯಾಕೆ ಕೊಟ್ಟಿಲ್ಲ ಅವರು?
ಅಲ್ಲಲ್ಲ, ಪೊಲೀಸರಿಗೆ ಗೊತ್ತಾದ್ಮೇಲೆ ಅವನ ಅನ್ನೋನ್ ಪರ್ಸನ್.
ಪೊಲೀಸರು ಇದ್ರು.
ಆಗಿದ್ದಾರೆ ಅಲ್ಲ.
ಪೊಲೀಸರು ಇದ್ದರು.
2 ದಿವಸ FIR ಯಾಕೆ ರಿಜಿಸ್ಟರ್ ಮಾಡಿಲ್ಲ?
ಯಾಕೆ ಅದು ನೀವು ಕ್ವಶನ್ ಮಾಡಬೇಕು, ಅದು ನೀವು ಕ್ವಶನ್ ಮಾಡಬೇಕು.
ಯಾಕೆ ಅದಕ್ಕೆ ಕ್ವಶನ್ ಮಾಡೋಣ. ಈಗ ಫ್ಯಾಕ್ಟ್ ಫೈಂಡಿಂಗ್, ಫ್ಯಾಕ್ಟನ್ನು finding,
ಪೊಲೀಸ್ ಹೇಳಿದ ರಿಪೋರ್ಟ್ ಅಲ್ಲಿ
fact finding
fact finding what information.
ಇಲ್ಲ, ನೀವು fact find ಮಾಡ್ಲಿಲ್ಲ ಸರ್.
ಒಂದು ರೆಹಮಾನ್ ಅವರಿಗೆ ನೀವು ಹೋಗಿದ್ದೀರಿ.
ನಿಮ್ಮ ಸತ್ಯಶೋಧನೆ ನೀವೀಗ
ರೆಹಮಾನ್ ಇದಕ್ಕೆ ಹೋಗಿದ್ವಿ, ಇದ್ರ ಬಗ್ಗೆ ವಿಚಾರಣೆ ಮಾಡಿದ್ದೀವಿ.
ಇಲ್ಲ ಇಲ್ಲ, ನೀವೀಗ ಪ್ರೆಸ್ ಮೀಟ್ ಮಾಡುವಾಗ.
ಏನು ಆನ್ಸರ್ ಬೇಕಾಗುತ್ತೆ
2 ಡೇಸ್ ಮಾಡಿದ್ದೇವೆ, 2 ಡೇಸ್ ಮಾಡಿದ್ದೇವೆ.
ನಾವು 2 ದಿವಸ ಮಾಡಿದೀವಿ.
ನೀವು ಪೊಲೀಸರಲ್ಲಿಗೂ ಕೂಡ
ನೋಡಿ.
ಎರಡು ದಿವಸ ಮಾಡಿರೋಂಥದ್ದು.
ಹೋಗೋದಿಲ್ವಾ?
ನಾನು ಇವತ್ತು ಬಂದೆ, 2 ದಿವಸ ಫ್ಯಾಕ್ಟ್ ಫೈಂಡಿಂಗ್ ಆಗಿದೆ. ನಮ್ಮ ಡೊಮೈನ್ಗೆ ಏನಿದೆ ಅದನ್ನೇ ಹೇಳಿದ್ದೀವಿ. ಅದು ಚಾರ್ಜ್ ಶೀಟ್ ಹಾಕಿದ ಮೇಲೆ, ಟೆಸ್ಟ್ ಮಾಡಿದ ಮೇಲೆ, ಇದೇನು ಮಾಧ್ಯಮ ಮೀಡಿಯಾ ಟ್ರಯಲ್ ಅಲ್ಲ, ಫ್ಯಾಕ್ಟ್ ಫೈಂಡಿಂಗ್ ಟ್ರಯಲ್ ಅಲ್ಲ, ಮೀಡಿಯಾ ಟ್ರಯಲ್ ಅಲ್ಲ, ಫ್ಯಾಕ್ಟ್ ಫೈಂಡಿಂಗ್ ಟ್ರಯಲ್ ಅಲ್ಲ.
ಮೀಡಿಯಾ ಟ್ರಯಲ್ ನಾವು ಮಾಡ್ತಾ ಇಲ್ಲ, ಮೀಡಿಯಾ ಟ್ರಯಲ್ ಮಾಡ್ತಾ ಇಲ್ಲ. ನೀವು ಹೇಳಿದ್ದಕ್ಕೆ ನಾವು ಕೇಳ್ತಾ ಇದೀವಿ.
ಹೌದು ಸರ್, ಇದೇನೇ ಮಾಧ್ಯಮದಲ್ಲಿ ಬಂದಿದೆ, ಅಲ್ಲಿರೋರನ್ನ ವಿಚಾರಣೆ ಮಾಡಿದ್ವಿ, ಇದನ್ನೇ ಹೇಳಿದರು, ಅದನ್ನು ನಾವು ಹೇಳಿದ್ವಿ.
ಸರ್, ಎಗೇನ್ ನೀವು ಬರೋದು ಮಾಧ್ಯಮದ ಮೇಲೆ ಬರ್ತೀರಾ ಅದು only based on media.
ಎರಡು ಎರಡು, yes, both what we ascertain, what we perceived. ಯಾರ ಹತ್ರ ಮಾತಾಡಿದ್ವಿ, ಅದರ ನೊಂದವ್ರ ಫ್ಯಾಮ್ಲಿನಲ್ಲಿ ಮಾತಾಡಿದ್ವಿ, ಎಲ್ಲರ ಹತ್ರ ಮಾತಾಡಿದ ಮೇಲೇ ಈ ವರದಿಯನ್ನು ನಾನು ಹೇಳ್ತಾ ಇದ್ದೇನೆ.
ಅಲ್ಲ, ನೊಂದವ್ರದ್ದು ಓನ್ಲಿ ರೆಹಮಾನ್.
ಈಗ ನೀವು NIAಗೆ ಕೇಳ್ತೀರಿ.
ಬೇಡಿಕೆ, ಸಿ, ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಅವ್ರಿಗೆ ಗೊತ್ತಿದೆ ಗೊತ್ತಿಲ್ಲ ಅದು ಎಲ್ಲ ವಿಚಾರ. ಈಗ factual scenario, targeted attack, individual target, community target. Community target ಆದರೆ UAPA NIA ಬರಬೇಕಂದು ಕಾನೂನು ಹೇಳುತ್ತೆ, ಹಲವಾರು ಜಡ್ಜ್ಮೆಂಟ್ಗಳಿದೆ. ಇಂಡಿವಿಜುವಲ್ ಅಟ್ಯಾಕ್ ಬಂದರೆ ಸುಮಾರು ಕೇಸ್ ಲಾಸ್ ಇದೆ ಹೇಳ್ಬೋದು, ಇಲ್ಲ ಅಂದು ಬಂದಿದೆ. 302ನಲ್ಲಿ ಮರ್ಡ್ರಾಗಿ UAP ಹಾಕಿ ಅದು ಸರಿ ಇಲ್ಲ ಅಂದು ಕ್ವಾಶ್ ಮಾಡಿದ್ದಾರೆ. ಆ ಆಧಾರದ ಮೇಲೆ ಹೇಳಿದ್ದೀನಿ. ಸಿ, ಇಲ್ಲಿ ನಿಮಗೆ ಡಿಫ್ರೆಂಟ್ ವ್ಯೂ ಇರಬೇಕು. What view, what I have seen, perceived, ಅದನ್ನೇ ಹೇಳಿದ್ದೀನಿ. ಒಂದು, ನಾನು ಲಾಯರು, ಆ FIR ಓದಿದೆ, ಅವ್ರ ಹತ್ರ ಹೋಗಿ ಮಾತಾಡಿದೆ. ನನಗೆ as a lawyer it has element of UAPA ಅವ್ರು ಹೇಳಿದ್ದು. ಆ ಹುಡುಗನ ಹತ್ರನೇ ಮಾತಾಡಿದ್ದೆ. ಆ ಹುಡುಗ ಇದೆ, ಅವರು ಬೇಡ್ಕೊಂಡ್ರಂತೆ, ಬಿಟ್ಬಿಡಿ ನಾವೆಲ್ಲ ಒಂದೇ ಊರಿನವರು, ಇಲ್ಲ ಅಂದು ಅವ್ರು ಏನೇನು ಹೇಳಿದರು ಅದು ಕೂಡ ನಾವು ಮಾತಾಡಿ ನೋಟ್ ತಗೊಂಡು ಬಂದಿದ್ವಿ. ಸೊ UT Khader ಈಗ ಸ್ಪೀಕರು, ಅವ್ರ ಪರ್ಸೆಪ್ಷನ್ ಬೇರೆ, ನಾನು ಒಂದು ಸೀನಿಯರ್ ಲಾಯರು, ನನ್ನ ಪರ್ಸೆಪ್ಷನ್ ಬೇರೆ. ಕಾನೂನು ರೀತಿ there is a element to refer ಅಂದು ಹೇಳಿದ್ದೀನಿ. This is up to that family. ಈಗ ಒಂದು ಮರ್ಡರ್ ಆಗುತ್ತೆ, it is offence against the state. ಅವ್ರು ಬೇಡ ಬಿಟ್ಬಿಡಿ ಅಂದರೆ ಬಿಟ್ಬಿಡ್ತಾರ? ಕೇಸ್ ವಾಪಸ್ ತಗೊಳ್ಳಿ ಒಂದು ತಗೊಳಕ್ಕಾಗುತ್ತಾ? These are all for law enforcement agency. ಅದು ಸರಿ ಇಲ್ಲ ಅಂದರೆ ನಾವು ಸರಿಯಲ್ಲ ಅಂತ ಹೇಳ್ತೀವಿ.
ಈಗ
ಅವ್ರು ಯಾರು ಕರ್ದಿ sir ಅಲ್ಲಿ ಹೋಗಿಲ್ಲ ಸರ್, ಹೋಗಿಲ್ಲ.
When you are talking about three incidents,
ಇರೋದನ್ನೇ ನಿಜಾನೇ ಹೇಳ್ಬೇಕು. ಹೋದೆ ಅಂದರೆ ಹೋದೆ ಅಂತ ಹೇಳ್ಬೇಕು, ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂದೆಲ್ಲ ಕೇಳಕ್ಕೆ ಹೋಗ್ಬಿಡಿ, ಹೋಗಿಲ್ಲ. ಅಶ್ರಫ್ ಫ್ಯಾಮ್ಲಿನೇ ಅವರು ದಕ್ಷಿಣ ಕನ್ನಡದವರಲ್ಲ, ಅವ್ರು ಏನೋ ಎರ್ನಾಕುಳಂದವರು, ಅವ್ರು ಯಾರು ನಮ್ಗೆ ಈಗ ಯಾರೋ ಹೇಳಿದ್ರು ಅವ್ರ ನೆಂಟರು ಯಾರೋ ಬಂದಿದ್ದಾರೆ ಅಂದು. ಅಲ್ಲಿ ಯಾರೂ ಇಲ್ಲ ಸರ್. ಅದು ಅವ್ರು ಮಾತ್ರ ನಾವು ಹೋದ್ವಿ, ಮಾತಾಡಿದ್ದೀವಿ. ಇಲ್ಲಿ ಬೇರೆಯವ್ರ ಹತ್ರನೂ ಮಾತಾಡಿದ್ದೀವಿ, ಮಾಧ್ಯಮದಲ್ಲಿ ಬಂದಿದೆ. Whatever I said, it is in the domain of media. Fact fiction test ಮಾಡಬೇಕು. ನಾನೇನು ಟೆಸ್ಟ್ ಮಾಡಿ ಹೇಳ್ತಾ ಇದ್ದೀನ? I am only said about the fact finding ಅಂತಿದೆ. It may be fiction also. ಯಾವಾಗ ಅದು ನ್ಯಾಯಾಧೀಶರು ಹೇಳಬೇಕು ಆಫ್ಟರ್ ಟೆಸ್ಟು. ಇದು ಯಾವುದು ಟೆಸ್ಟಿಂಗ್ ಅಲ್ಲ.
ಹಾಗಾದ್ರೆ ನೀವು
ಹೌದು, ಟಾರ್ಗೆಟೆಡ್ ಕಿಲ್ಲಿಂಗ್ ಅಂದರೆ ಅದು ಕಮ್ಯುನಲ್ ಮರ್ಡರ್ ಆಗುತ್ತೆ.
ಅದು ಇಂಡಿವಿಜುವಲ್ ಆಗಿರ್ಬೋದು.
ಅದು ನೋಡೋಣ, ತನಿಖೆ ಆಗಲಿ.
ಅದನ್ನ ತನಿಖೆ ಅಂತ ನೀವು ಹೇಳಲೇ ಇಲ್ಲ. ನೀವು ಹೇಳ್ತಾ ಇದ್ರೆ ಅದೆರಡು ಕಮ್ಯುನಲ್, ಇದು ಮಾತ್ರ ಇಂಡಿವಿಜುವಲ್ ಅಂತಾನೆ ಹೇಳ್ತಾ ಇದ್ದೀರಾ.
ಓಕೆ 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 ಇದೇನು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋ ಥರ ಮಾಡ್ತಾ ಇದ್ದೀರಾ
ಹೇಳೋದು ಕೇಳಿರೋದು.
ನೋಡಿ. See, FIR content madam, FIR ಕಂಟೆಂಟನ್ನು ತಗೊಳ್ಳಿ. See all the three content.
ಅಲ್ಲ, ನೀವು ಹಾಗೆ first
Fact finding ಮಾಡೇ ಇಲ್ವಾ? ನಾವು ಸ್ಪಾಟ್ಗೆ ಹೋಗಿಲ್ವಾ?
ಒಂದು ಕಡೆ ಮಾತ್ರ ಹೋಗಿರೋದು, ಒಂದು ಕಡೆ ಮಾತ್ರ ಹೋಗಿರೋದು.
ಹೋಗಿರೋದನ್ನೇ ಹೇಳಿದೆ. But please don't read in between the line, full line ಓದಿ ನೀವು.
ನೀವು ಅಷ್ಟೇ ಕಂಪ್ಲೀಟ್ ಮಾಡಿ ಬಂದು ಹೇಳಿದ್ರೆ ನಿಮ್ಮ ಮಾತನ್ನು ನಾವು ಕೇಳ್ತೀವಿ.
ನೋ ನೋ, ಈ ಇನ್ ಬಿಟ್ವೀನ್ ಲೈನ್ ಓದ್ಬೇಡ. ಓಕೆ ಓಕೆ, ಸಿ, ನಾನು ಎಷ್ಟು ಹೇಳಿದ್ದೀನಿ ಕೇಳಿದ್ದೀರಾ. ನಾವು ಸುಹಾಸ್ ಶೆಟ್ಟಿ ಮನೆಗೆ ಹೋಗಲಿಲ್ಲ. ಇನ್ನು ಅಶ್ರಫು ಅವ್ರು ಯಾರು ನೆಂಟರು ನಮಗೆ ಸಿಗಲಿಲ್ಲ. Unable to go deep into that. ಒಬ್ಬ ಮನುಷ್ಯ ಬದುಕಿದ್ದಾನೆ, is an injured witness, ಅವನ ಹತ್ರ ಹೋಗಿ ಮಾತಾಡಿದ್ದೀವಿ. ಪ್ಲಸ್ FIR content ಮಾಧ್ಯಮದಲ್ಲಿ ಇಲ್ಲಿ ಯಾರ್ಯಾರ ಹತ್ರ ನಾವು ಮಾತಾಡಿದ್ವಿ. These are all the sources of our information. ಇದು ಅಲ್ಟಿಮೇಟ್ಲಿ ತೀರ್ಮಾನ ಮಾಡೋರು ಕೋರ್ಟು, ನಾವಲ್ಲ. ತಯಾರಿ ಮಾಡ್ತೀವಿ, ಕೊಡ್ತೀವಿ. ಅದು ನಾವು ಕೊಟ್ಟ ಮೇಲೆ ಕೇಳಿ ಸರ್.
ಕಮ್ಯುನಲ್ ಆದದ್ದು ಮಾತ್ರ.
ಸಿ, ನಾವು ಏನೇನೋ ಸ್ಟಡಿ ಮಾಡಿದ್ದೀವಿ, ಏನೇನು 2 ದಿವಸದಿಂದ ಫೈಂಡಿಂಗ್ ಆಗಿದೆ, ಅದು ಪೂರ್ತಿ ಒಂದು ಬುಕ್ಲೆಟ್ಟೇ ತಯಾರಿ ಮಾಡಿ ನಾವು ಕೊಡ್ತೀವಿ, ನಿಮಗೂ ಕೂಡ ಕೊಡ್ತೀವಿ. ಮತ್ತೆ ಬಂದು ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀವಿ, ಅದನ್ನು ಓದ್ಬಿಟ್ಟು ಕ್ವಶನ್ ಕೇಳಿ.